ಹಾಯ್ ಫ್ರೆಂಡ್ಸ್, ಇವತ್ತು ನಾನು ವರಮಹಾಲಕ್ಷ್ಮಿ ಸ್ಯಾರಿ ಡ್ರಾಪಿಂಗ್ ಅಂತ ತೋರಿಸ್ತೇನೆ. ತುಂಬ ಸಿಂಪಲ್ಲಾಗಿ ಒಂದೇ ಕಳಸದಲ್ಲಿ ಹೇಗೆ ಸೀರೆ ಉಡಿಸ್ಲಿಕ್ಕೆ ಬರ್ದಿದ್ದವರು ಈ ಟಿಪ್ಪನ್ನು ಫಾಲೋ ಮಾಡಿದ್ರೆ ಸಿಂಪಲ್ಲಾಗಿ ಒಂದು ಸೀರೆ ಉಡಿಸಿ ಪೂಜೆ ಮಾಡ್ಬೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ. ಫಸ್ಟು ಸೀರೆನ ಎರಡು ಮಡಿಕೆಗಳಾಗಿ ಈ ಥರ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ನಾನು ಇಲ್ಲಿ ಒಂದೇ ಕಳಸದಲ್ಲಿ ತುಂಬ ಮೊದಲೇ ಬಾರಿ ಯಾರಾದರೂ ಕಳಸ ಕೂರಿಸೋದಾದರೆ ತುಂಬ ಸಿಂಪಲಾಗಿ ಕೂರಿಸ್ತೀನಪ್ಪ, ಜಾಸ್ತಿ ಸೀರೆಯನ್ನು ಜಾಸ್ತಿ ಉಡಿಸ್ಲಿಕ್ಕೆ ಬರಲ್ಲ ಅನ್ನೋರು ಈ ಥರ ಮೆಥಡಲ್ಲಿ ಫಾಲೋ ಮಾಡಿ. ತುಂಬ ಕಷ್ಟನೂ ಆಗಲ್ಲ, ಒಂದು 10 ನಿಮಿಷದಲ್ಲಿ ಸೀರೆ ಉಡಿಸ್ಕೊಬಿಡ್ಬೋದು ನೀವು. ಇಡೀ ಸೀರೆನ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ, ಅಂದರೆ ಅರ್ಧ ಭಾಗಕ್ಕೆ ಮಡ್ಚ್ಕೊಂಡು ಈ ಥರ ಕರೆಕ್ಟಾಗಿ ಪಿನ್ ಮಾಡ್ಕೊಳ್ಳಿ. ತುದಿ ತುದಿ ಮತ್ತು ನಿಮಗೆ ನೆರಿಗೆ ಮಾಡುವಾಗ ಅದು ಬಿಟ್ಕೊಳ್ಳೋ ಸಾಧ್ಯತೆ ಇರುತ್ತೆ ಬಿಗಿನರ್ಸ್ ಆದರೆ. ನಾನಿಲ್ಲಿ ಆದರೆ ಹಾಗೆ ಮಾಡ್ತಾಯಿದ್ದೀನಿ. ಸೊ ತುದಿ ಈ ಥರ ಫೋಲ್ಡ್ ಮಾಡಿಕೊಂಡು ಸ್ಟೆಪ್ಲರಿಂದ ಪಿನ್ನಾದರೂ ಮಾಡ್ಕೊಳ್ಳಿ, ಇಲ್ಲಾಂದರೆ ಸೇಫ್ಟಿ ಪಿನ್ ಇಂದ ಸೇಫ್ಟಿ ಆದರೂ ಮಾಡ್ಕೊಳ್ಳಿ. ಸೊ ಈ ಥರ ಫೋಲ್ಡ್ ಮಾಡಿದ ಮೇಲೆ ಸ್ವಲ್ಪ ನೀವು ಫಸ್ಟ್ ಟೈಮ್ ಸೀರೆ ಉಡಿಸೋದಾದರೆ ನೀವು ಸ್ವಲ್ಪ ದಪ್ಪವಾಗಿರೋ ಸೀರೆ, ಸ್ವಲ್ಪ ರಫ್ ಆಗಿರೋ ಸೀರೆನೇ ತೊಗೊಳ್ಳಿ. ಈ ಥರ ಮೈಸೂರು ಸಿಲ್ಕ್ ಸೀರೆಯನ್ನು ತೊಗೊಳ್ಳಿಕ್ಕೆ ಹೋಗ್ಬಿಡಿ, ಸ್ವಲ್ಪ ಜಾರುತ್ತೆ. ನೋಡ್ತಾ ಇರ್ಬೋದು ನಾನು ಯಾವ ಥರ ಫೋಲ್ಡ್ ಮಾಡ್ತಾಯಿದ್ದೀನಿ ಅಂತ. ಇದೇ ಥರ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಕೆಳಗಡೆ ಒಂದು ಬೆರಳಲ್ಲಿ ಮೂರು ಬೆರಳಲ್ಲಿ ಮಡ್ಚ್ಕೊಳ್ತಾ ಇದ್ದೀನಿ, ಎರಡು ಕಡೆಯೂ ಮೂರು ಬೆರಳಿಂದ ಈ ಥರ ಮಡ್ಚ್ಕೊಳ್ತಾ ಇದ್ದೀನಿ. ಸೊ ಈ ಥರ ನೀವು ಒಂದು ಅರ್ಧ ಸೀರೆನ, ಯಾಕಂದರೆ ನಾನು ಇಲ್ಲಿ ಒಂದೇ ಕಳಸಕ್ಕೆ ಹೇಳ್ತಾ ಇರೋದ್ರಿಂದ ಸೊ ನೀವು ತುಂಬ ಫೋಲ್ಡ್ ಮಾಡಿಕೊಂಡ್ರೆ ತುಂಬ ಕಷ್ಟ ಆಗುತ್ತೆ, ಮತ್ತು ನೆರಿಗೆಗಳು ಸರಿಯಾಗಿ ಹಿಡಿಲಿಕ್ಕಾಗಲ್ಲ ಕಳಸಕ್ಕೆ. ಸೊ ನೀವು ಮಿನಿಮಮ್ ಒಂದು 20ರಿಂದ 25ರನ್ನ ನೆರಿಗೆನ ಹಿಡ್ಕೊಳ್ಳಿ. ಈ ಥರ ಕೌಂಟ್ ಮಾಡ್ಕೋಬೇಕಾಗತ್ತೆ. ಈ ಥರ ಫೋಲ್ಡ್ ಮಾಡಿಕೊಂಡು ಪಿನ್ ಹಾಕ್ಕೊಂಡು ಸೆಕ್ಯೂರ್ ಮಾಡ್ಕೊಳ್ಳಿ. ಸೊ ನೋಡ್ತಾ ಇರ್ಬೋದು ಎಲ್ಲದೂ ಈವನ್ ಆಗಿ ಬಂದಿದೆ ನೆರಿಗೆಗಳು. ಸೊ ಈ ಥರ ಮಾಡ್ಕೊಳ್ಳಿ ಈವನ್ ಆಗಿ. ಸೊ ಸ್ಯಾರಿ ಡ್ರಾಪಿಂಗ್ ಕಷ್ಟ ಅನಿಸುತ್ತೆ, ಬಟ್ ಈ ವಿಡಿಯೋ ನೋಡ್ತಾ ಇದ್ದರೆ ಸೊ ಸ್ಯಾರಿ ಉಡ್ಸೋದು ಕಷ್ಟ ಆಗಲ್ಲ, ನೀವು ಪೂಜೆ ಮಾಡೋದು ಕಷ್ಟ ಆಗಲ್ಲ. ಸೊ ಅಷ್ಟು ಸಿಂಪಲ್ ಮೆಥಡಲ್ಲಿ ಫಸ್ಟ್ ಟೈಮ್ ಏನಾದರೂ ಒಂದೇ ಕಳಸ ಇಟ್ಟು ಸ್ಯಾರಿ ಡ್ರಾಪಿಂಗ್ ಬರಲ್ಲಪ್ಪ ಅನ್ನೋರು ಈ ಥರ ಪೂಜೆ, ಈ ಥರ ಸೀರೆ ಉಡಿಸ್ಕೋಬೋದು. ಸೊ ಎಲ್ಲದೂ ಆಯಿತು. ಈಗ ನೆರಿಗೆ ಅಥವಾ ಸೆರ್ಗಿದೆಯಲ್ಲ, ಸೆರ್ಗನ್ನು ಡ್ರಾಪ್ ಜಸ್ಟ್ ಆಚೆನೂ ಮಾಡ್ಕೋಬೋದು. ಜಸ್ಟ್ ಒಂದು ಹಾಗೆ ಮಾಡಿ ಪಿನ್ ಮಾಡ್ಕೊಳ್ತಾ ಇದ್ದೀನಿ ನಾನು.
ಈಗ ಸ್ಯಾರಿ ಡ್ರಾಪಿಂಗ್ ಎಲ್ಲ ಆಯಿತು. ಈಗ ಕಳಸ ಇಡಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಸಿಂಪಲಾಗಿ ಹೇಳ್ತಾ ಇದ್ದೀನಿ ಇಲ್ಲಿ. ಸೊ ನೀವು ಕಳಸ ರೆಡಿ ಮಾಡ್ಕೊಳ್ಬೇಕಂದ್ರೆ ಪೂಜೆಲಿ ಕೆಳಗಡೆ ಹರಿವಾಣದಲ್ಲಿ ತಟ್ಟೆ ಇಟ್ಬಿಟ್ಟು ಅದ್ರ ಮೇಲೆ ಅಕ್ಕಿ ಇಟ್ಬಿಟ್ಟು ಕಳಸ ಇಡುವಂಥದ್ದು. ನೋಡಿ, ಕಳಸಕ್ಕೆ ಈ ಥರ ಒಂದು ಕೋಲನ್ನು ಕಟ್ಕೋಬೇಕಾಗತ್ತೆ ಗಟ್ಟಿಯಾಗಿ. ಸೊ ನಾನು ನೋಡಿ ತೋರಿಸ್ತಾ ಇರ್ಬೋದು, ಒಂದೇ ಕಳಸಕ್ಕೆ ಸ್ಯಾರಿ ಡ್ರಾಪಿಂಗ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಸೆಂಟ್ರಲ್ಲಿ ತಟ್ಟೆ ಇಟ್ಬಿಟ್ಟು ಅಕ್ಕಿ ಇಟ್ಬಿಟ್ಟು ಅದರಲ್ಲಿ ಇಡುವಂಥದ್ದು. ನಾನು ಜಸ್ಟ್ ತೋರಿಸ್ತಾ ಇರೋದ್ರ ಉದ್ದೇಶಕ್ಕೋಸ್ಕರ ಏನನ್ನು ತೋರಿಸ್ತಾ ಇಲ್ಲ ನಾನಿಲ್ಲಿ. ಜಸ್ಟ್ ಈ ಥರ ಕಳಸಕ್ಕೆ ನೀರು ಅಥವಾ ಅಕ್ಕಿ ನೀವೇನು ಹಾಕ್ತೀರೋ ಅದನ್ನು ಹಾಕಿಬಿಟ್ಟು ಈಗ ನಾವೇನು ಸ್ಯಾರಿ ಡ್ರ್ಯಾಪ್ ಮಾಡ್ಕೊಂಡಿದ್ದೀವಲ್ಲ ಅದನ್ನೇ ಸುತ್ತೋದಷ್ಟೇ. ಸೊ ಫಸ್ಟಿಗೆ ನಾನು ಇಲ್ಲಿ ಇಲ್ಲೇನು ಸೀರೆ ಫೋಲ್ಡ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಸ್ವಲ್ಪ ಭಾಗ ಚೊಂಬು ಅಂದರೆ ಏನು ಕಳಸಕ್ಕೆ ಹಾಕಿಬಿಟ್ಟು ಈ ಥರ ಸೆಕ್ಯೂರ್ ಮಾಡ್ಕೊಳ್ತಾ ಇದ್ದೀನಿ. ಉಳಿದಿದ್ದು ಸೆರಗಿನ ಅಂಶ ಏನಿದೆ ಅದನ್ನೆಲ್ಲ ಪೂರ್ತಿ ಹಿಂಭಾಗಕ್ಕೆ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಪೂರ್ತಿ ಹಿಂಭಾಗಕ್ಕೆ ಹಾಕ್ತಾಯಿದ್ದೀನಿ. ಈಗ ನಾವು ಕಳಸಕ್ಕೆ ಹಾಕಿರುವ ಸೆರಗನ್ನು ನೀಟಾಗಿ ಒಂದೊಂದನ್ನೇ ರೆಡಿ ಮಾಡ್ಕೋಬೇಕಾಗತ್ತೆ. ಸೆರಗನ್ನು ಪ್ಲೇಟಟ್ಟು ನೀವು ಪಿನ್ನಿಂದ ಸೆಕ್ಯೂರ್ ಮಾಡಿದ್ರೂ ಆಗುತ್ತೆ, ಹಾಗೆ ಸೆಕ್ಯೂರ್ ಮಾಡಿದ್ರೂ ಆಗುತ್ತೆ. ನೀಟಾಗಿ ಒಂದೊಂದೇ ಈ ಥರ ಜೋಡಿಸ್ಕೊಳ್ತಾ ಹೋಗಿ. ಸೊ ನೀವು ಜಾಸ್ತಿ 20ರಿಂದ 25 ನೆರಿಗೆ ಮಾಡ್ಕೊಳ್ಳಿ, ಜಾಸ್ತಿ ಮಾಡ್ಲಿಕ್ಕೆ ಹೋಗಬೇಡಿ. ಒಂದೇ ಕಳಸ ಆಗಿರೋದ್ರಿಂದ ನೀವು ಕಾಲು ಅಥವಾ ಕೈಯೆಲ್ಲ ಇಟ್ಟರೆ ತುಂಬ ಸೀರೆ ಬೇಕಾಗತ್ತೆ ಸುತ್ತಲಿಕ್ಕೆ. ಸೊ ಇಲ್ಲಿ ನಾವು ಕಾಲು ಅಥವಾ ಕೈ ಏನು ಸೆಕ್ಯೂರ್ ಮಾಡ್ತಾ ಇಲ್ಲ. ಸೊ ಜಸ್ಟ್ ಹೀಗೆ ಅಲ್ವಾ, ಸೊ ಹಾಗಾಗಿ ಅಲ್ಲಿಂದ ಅಲ್ಲಿಗೆ ಸೆಕ್ಯೂರ್ ಮಾಡ್ಕೊಳ್ಳಿ. ಸೊ ಸೆಕ್ಯೂರ್ ಮಾಡಿಕೊಂಡು ಉಳ್ದಿದ್ದ ಸೀರೆಗಳನ್ನೆಲ್ಲ ಹಿಂದ್ಗಡೆಯಿಂದ ತಂದು ನಾವೇನು ನೆರಿಗೆ ಹೇಳಿದ್ವಲ್ಲ, ನೆರಿಗೆನೂ ಅಷ್ಟೇ ಮುಂಭಾಗಕ್ಕೆ ತಂದು ಮಡಿಕೆ ಮಾಡಿ ಇನ್ನೊಂದು ಫೋಲ್ಡು ಎಡಭಾಗಕ್ಕೆ ಹಾಕೋದು. ಈ ಥರ ಹಾಕ್ಕೊಂಡ್ರೆ ನಿಮಗೆ ಅಗಲವಾಗಿ ಸ್ಯಾರಿನೂ ಅಷ್ಟೇ ಬ್ಲೌಸ್ ಥರನೇ ಬರುತ್ತೆ ನಿಮಗೆ. ಸೊ ನೀವು ಯಾವುದು ಬ್ಲೌಸನ್ನು ಹಾಕ್ತೋದ್ರೂ ಪರವಾಗಿಲ್ಲ. ಸೊ ಈ ಥರ ನೀಟಾಗಿ ಬರುತ್ತೆ. ತೋರಿಸ್ತಾ ಇದ್ದೀನಲ್ಲ, ನಾನೇನು ಸೆಕ್ಯೂರ್ ಮಾಡಿದ್ದೆ ಅದನ್ನೆಲ್ಲ ರಿಮೂವ್ ಮಾಡಿ ಸೊ ಈಗ ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಹಾಕಿದರೆ ನಿಮಗೆ ಸೊ ಸ್ಯಾರಿ ಡ್ರ್ಯಾಪಿಂಗ್ ಸರಿಯಾಗುತ್ತೆ. ಸೊ ಇದನ್ನೆಲ್ಲ ನೀವು ಸೊಂಟದ ಪಟ್ಟಿ ಅಥವಾ ಜ್ಯುವೆಲರ್ಸ್ ಹಾಕಿದಾಗ ಸೊ ನೀಟಾಗಿ ಕವರ್ ಮಾಡ್ಕೋಬೇಕಾಗತ್ತೆ. ಅಲ್ಲಲ್ಲೇ ನಿಮಗೆ ಸ್ಟೆಪ್ಲರ್ ಅಥವಾ ಪಿನ್ ಏನಾದರೂ ಹಾಕಿ ನೋಡ್ತಾ ಇರ್ಬೋದು. ಸ್ಯಾರಿ ಅಥವಾ ಸೆರ್ಗನ್ನು ನಾನು ಯಾವ ಥರ ಹಾಕ್ತಾಯಿದ್ದೀನಿ. ಸೊ ಈ ಥರ ಹಾಕೋದ್ರಿಂದ ನಿಮಗೆ ತುಂಬ ಪರ್ಫೆಕ್ಟಾಗಿ ಈವನ್ ಆಗಿ ಬರುತ್ತೆ, ನೋಡ್ತಾ ಇರ್ಬೋದು. ಸೊ ಈಗ ನೋಡಿ ಲುಕ್ಕೇ ಚೇಂಜ್ ಆಯಿತು. ಕೆಳಗಡೆ ಎಲ್ಲ ನೆರಿಗೆ ಎಲ್ಲ ಚೆನ್ನಾಗಿ ಸೆಟ್ ಮಾಡಿಕೊಂಡು ಈಗ ಒಂದು ಸೊಂಟದ ಪಟ್ಟಿ ಅಥವಾ ಯಾವುದಾದ್ರು ದಾರದ ಸಹಾಯದಿಂದ ಅದನ್ನು ಬಿಗಿಯಾಗಿ ಕಟ್ಟಿ ಅದನ್ನು ನೀಟಾಗಿ ಫೋಲ್ಡ್ ಮಾಡುವಂಥದ್ದು. ಮೇಲೆ ಅಮ್ಮನವ್ರ ಮೂರ್ತಿ ಕೂರಿಸುವಂಥದ್ದು. ಸೊ ನೀವು ಯಾವ ಥರ ಫೇಸ್ ಡೆಕೋರೇಷನ್ ಮಾಡ್ತೀರಾ ನಿಮ್ಮ ಮೇಲೆ ಬಿಟ್ಟಿದ್ದು. ಹಾಗೆ ನಿಮ್ಮ ಮನೇಲಿ ಯಾವ್ಯಾವ ಜ್ಯುವೆಲರಿ ಇರುತ್ತೆ, ಹಾಗೆ ತಾಳಿ ಹೂವಿಂದ ಅಮ್ಮನ ಅಲಂಕಾರ ಮಾಡಿದರೆ ಸಿಂಪಲಾಗಿ ಒಂದೇ ಕಳಸದಲ್ಲಿ ಒಂದು 5ರಿಂದ 10 ನಿಮಿಷದಲ್ಲಿ ಸ್ಯಾರಿ ಡ್ರ್ಯಾಪಿಂಗ್ ಆಗೇ ಹೋಗುತ್ತೆ. ಖಂಡಿತ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇನ್ನೊಂದು ವಿಡಿಯೋಕ್ಕೋಸ್ಕರ ವೆಯ್ಟ್ ಮಾಡ್ತಾರೆ. Thank you.